ಆತ್ಮೀಯ ಶಿಕ್ಷಕ ಆಕಾಂಕ್ಷಿಗಳೇ, ಸೊ ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಇದರ ಜೊತೆ H S T R teachers recruitment ಆಗಲಿ, ಮತ್ತು one more Karnataka T E T before C E T ಮತ್ತು ಹೊಸ ಸಿ ಎಂಡ್ ಆರ್ ರೂಲ್ಸ್ಗಳ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಮೊದಲಿಗೆ ಮಂಗಳವಾರ, I think may be ಜನವರಿ ಹದಿನಾಲ್ಕರಂದು ಶಿಕ್ಷಕ ಆಕಾಂಕ್ಷಿಗಳು ಸಿ ಎ ಸಿ ಅಧಿಕಾರಿಗಳಿಗೆ ಭೇಟಿಯಾಗಲಿದ್ದಾರೆ. ಸೊ ಈ ಭೇಟಿ ಏಕೆ ಆಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೇಳ್ತಾ ಬಂದರೆ, ಸೊ ಈಗ ಇಂಟರ್ನಲ್ ರಿಸರ್ವೇಷನ್ ಏನಿದೆ, ಆ ಒಂದು ಇಂಟರ್ನಲ್ ರಿಸರ್ವೇಷನ್ ಏನು ರಿಟರ್ನ್ ವಾಪಸ್ ಆಗಿದೆ. ಸೊ ಹಾಗಾಗಿ ಈಗ ಶಿಕ್ಷಕರ ನೇಮಕಾತಿ ಮತ್ತೆ ತಡೆಯಾಗುತ್ತಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲು ಸಿ ಎ ಸಿ ಅಧಿಕಾರಿಗಳನ್ನು ಭೇಟಿ ಮಾಡ್ತಾ ಇದ್ದಾರೆ ಶಿಕ್ಷಕ ಆಕಾಂಕ್ಷಿಗಳು ಜನವರಿ ಹದಿನಾಲ್ಕರಂದು. ಸೊ ಆ ಜನವರಿ ಹದಿನಾಲ್ಕರಂದು ನಿಮಗೆ ಇನ್ಫಾರ್ಮೇಷನ್ ಬರ್ಬೋದು. ಸೊ ಏನು ಇಂಟರ್ನಲ್ ಇಂಟರ್ನಲ್ ರಿಸರ್ವೇಷನ್ ಏನು ಬಿಲ್ ರಿಟರ್ನ್ ಆಗಿದೆ, ಸೊ ಅದರ ಕುರಿತು ಈಗ ನೇಮಕಾತಿಗಳು ತಡ ಆಗುತ್ತೋ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ನಾಡಿದ್ದು ನಿಮಗೆ ಡೀಟೇಲ್ ಅಪ್ಡೇಟ್ ಬರಬಹುದು ವೀಕ್ಷಕರೇ. ಅದಾದ ಮೇಲೆ ಈಗ ಎಚ್ ಎಸ್ ಟಿ ಆರ್ ಶಿಕ್ಷಕರ ನೇಮಕಾತಿ ಕುರಿತು ಕೂಡ ಬಹಳಷ್ಟು ಆಕಾಂಕ್ಷಿಗಳು ಕೇಳ್ತಾ ಇದ್ದರು, ಸರ್ ನೇಮಕಾತಿ ಬಗ್ಗೆ ಮಾಹಿತಿ ಇದೆಯಾ ಅನ್ನೋದ್ರ ಬಗ್ಗೆ. ಸೊ ಈಗ ನೋಡಿ, ಹೊಸ ಸಿ ಎಂಡ್ ಆರ್ ರೂಲ್ಸ್ ಬಗ್ಗೆಯೂ ಕೂಡ ಆ ಒಂದು ಜನವರಿ ಹದಿನಾಲ್ಕರಂದು ಚರ್ಚೆನ ಮಾಡಲಿದ್ದಾರೆ ಶಿಕ್ಷಕ ಆಕಾಂಕ್ಷಿಗಳು ಸಿ ಎಸ್ ಸಿ ಅಧಿಕಾರಿಗಳ ಜೊತೆ. ಈಗ ಹೊಸ ಸಿ ಎಂಡ್ ಆರ್ ರೂಲ್ಸ್ ಬಂದ ಮೇಲೆ ನಿಮಗೆ ಮತ್ತೆ ನೋಟಿಫಿಕೇಷನ್, ಅದಾದ ಮೇಲೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. P S T G P S T R ಅನ್ನೋ ಅನ್ನೋದ್ರ ಬಗ್ಗೆ ಏನಿದೆ ಇನ್ಫಾರ್ಮೇಷನ್, ಅದು ರಿಕ್ರೂಟ್ಮೆಂಟ್ ಆಗ್ತಾನೆ ಇದೆ P S T G P S T R. So ಹಾಗಾಗಿ ಪ್ರಿಪ್ರೇಷನನ್ನು ಕಂಟಿನ್ಯೂ ಮಾಡಿ. ಈಗ ಮತ್ತೊಂದು important question, Karnataka T E T before C E T ಆಗಬಹುದಾ ಅನ್ನೋದೇ ಒಂದು ಪ್ರಶ್ನೆ ಆಗಿರುತ್ತೆ. Because ಭಾಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಒಂದರಿಂದ ಎರಡು ಮಾರ್ಕ್ಸ್ಗಳಿಂದ ಎಲಿಜಿಬಲ್ ಆಗಿಲ್ಲ. ಸೊ ಹಾಗಾಗಿ ಮತ್ತೊಂದು ಕರ್ನಾಟಕ ಟಿ ಇ ಟಿ ಆಗುತ್ತಾ ಸಿ ಇ ಟಿಗಿಂತ ಮುಂಚೆ ಅನ್ನೋದ್ರ ಬಗ್ಗೆ ಕ್ವಶನನ್ನು ಮಾಡ್ತಾ ಇದ್ದಾರೆ. ಮೋಸ್ಟ್ ಪ್ರೊಬಾಬ್ಲಿ ನೋಡಿ, ಸಿ ಇ ಟಿ ಪ್ಯಾಟರ್ನ್ಸ್ ಪ್ರಕಾರ ಹೋದರೆ ಏಪ್ರಿಲ್ನಲ್ಲಿ ನಿಮಗೆ ನೋಟಿಫಿಕೇಷನ್ ಬರಬಹುದು. ಸೊ ಇನ್ ಕೇಸ್ ಏಪ್ರಿಲ್ನಲ್ಲಿ ನೋಟಿಫಿಕೇಷನ್ ಬಂದರೆ ಮೇನಲ್ಲಿ ನಿಮಗೆ ಎಕ್ಸಾಮಿನೇಷನ್ನ ಕಂಡಕ್ಟ್ ಮಾಡಿ ಜೂನ್ನಲ್ಲಿ ರಿಸಲ್ಟ್ ಬರುತ್ತೆ. ಈಗ ಇಂಟರ್ನಲ್ ರಿಸರ್ವೇಷನ್ ಬಿಲ್ಲನ್ನು ಕ್ಲಿಯರ್ ಮಾಡೋ ತನಕ ನಾವು ನೋಟಿಫಿಕೇಷನ್ ಮಾಡೋಕ್ಕೆ ಆಗಲ್ಲ ಅನ್ನೋದ್ರ ಬಗ್ಗೆ ಯಾವ ಥರ ಏನಾದರೂ ಇದ್ದರೆ ನಿಮಗೆ ಇಂಟರ್ನಲ್ ರಿಸರ್ವೇಷನ್ ಬಿಲ್ ಕ್ಲಿಯರ್ ಆಗೋಕ್ಕೆ I think ನಾಲ್ಕರಿಂದ ಐದು ತಿಂಗಳು ಬೇಕಾಗುತ್ತೆ. ಸೊ ಅದಾದ ಮೇಲೇ ನಿಮಗೆ ನೇಮಕಾತಿಗಳಾಗುತ್ತೆ. ಸೊ ಹಾಗಾಗಿ ಈಗ ಹದಿನಾಲ್ಕರಂದು ಶಿಕ್ಷಕ ಆಕಾಂಕ್ಷಿಗಳು ಸಿ ಎಸ್ ಸಿ ಸೆಲ್ಗೆ ಭೇಟಿ ನೀಡಿದಾಗ ನಮಗೆ ಡೀಟೇಲ್ ಅಪ್ಡೇಟ್ ಸಿಗುತ್ತೆ. ಅದಾದ ಮೇಲೆ ತಮ್ಮೊಂದಿಗೆ ನಾನು ಆ ಒಂದು ಇನ್ಫಾರ್ಮೇಷನನ್ನು ಶೇರ್ ಮಾಡ್ತೇನೆ. ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.